ಕನಕಪುರ ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಗೆ ಚುನಾವಣೆಯನ್ನು ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಲಾಗಿತ್ತು. ಒಬ್ಬ ಅಭ್ಯರ್ಥಿಯಿಂದ ಮಾತ್ರ ಉಮೇದುವಾರಿಕೆ ಅರ್ಜಿ ಬಂದಿದ್ದು, ಸಮಾಜದ ಪದಾಧಿಕಾರಿ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಾಯಕ ಕೃಷಿ ನಿರ್ದೇಶಕ ರಾಧಾಕೃಷ್ಣರವರು ಘೋಷಣೆ ಮಾಡಿದರು. ಅಧ್ಯಕ್ಷರಾಗಿ ವಿ. ದೊಡ್ಡವೀರೇಗೌಡ, ಉಪಾಧ್ಯಕ್ಷರಾಗಿ ರಮೇಶ್, ಪ್ರಧಾನ ಕಾರ್ಯದರ್ಶಿಯಾಗಿ ಎಚ್ ಕೆ ತಮ್ಮಯ್ಯ, ಖಜಾಂಚಿಯಾಗಿ ಸಿ. ರಮೇಶ್, ಜಿಲ್ಲಾ ಪ್ರತಿನಿಧಿ ಎಚ್ ಎಸ್. ನಟರಾಜು ಅವಿರೋಧವಾಗಿ ಆಯ್ಕೆಯಾದರು. ನಿರ್ದೇಶಕರಾಗಿ ಚಿಕ್ಕಸ್ವಾಮಿ, ನಾಗರಾಜು, ಸುನೀತಾ, ಆದಿಶೇಷ, ಮರಿನಂಜೇಗೌಡ, ನಾಗರಾಜು, ಶಿವರಾಜು, ರೇಣುಕಾ ಪ್ರಸಾದ್ ಮತ್ತು ಶಿವರುದ್ರೇಗೌಡ ಆಯ್ಕೆಯಾದರು. ಹಚ್ಚಲು ಗ್ರಾಮ ಪಂಚಾಯಿತಿ ಸದಸ್ಯರಾದ ಕುಮಾರ್, ಸಹಾಯಕ ಕೃಷಿ ನಿರ್ದೇಶಕಿ ಡಾಕ್ಟರ್ ವನಿತಾ ಬಿಕೆ ಚುನಾವಣಾ ವೀಕ್ಷಕರಾಗಿ ಕಾರ್ಯನಿರ್ವಹಿಸಿದರು.
ರಮೇಶ್ ಬಿನ್ ಕರಿ ಕರಿಗೌಡ ಕುರುಬಳ್ಳಿ ದೊಡ್ಡಿ ಕಬ್ಬಾಳು ಅಂತ ಇವರು ಒಂದೇ ಅರ್ಜಿ ಇರೋದ್ರಿಂದ ಉಪಾಧ್ಯಕ್ಷರ ಸ್ಥಾನವನ್ನು ಸಹ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶ್ರೀ ರಮೇಶ್ ಅವರು ಕರಿಗೌಡರು ಸಹ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಣೆ ಮಾಡ್ತಾ ಇದ್ದೀನಿ. ಇನ್ನು ಈಗ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ನಮ್ಮಲ್ಲಿ ಮೂರು ಅರ್ಜಿಗಳು ನಾಮಿನೇಷನ್ಸ್ ಬಂದಿವೆ. ಒಂದು ಚಿಕ್ಕಸ್ವಾಮಿ ಹಲಸೂರು, ಎಚ್ ಎಸ್ ನಟರಾಜು ಹಲಸೂರು, ಹಾಗೆ ಶಿವರುದ್ರ ಬಿನ್ ಕಾಳೇಗೌಡ ಬಾಮಸಂದ್ರ. ಮೂರು ಅಪ್ಲಿಕೇಶನ್ ಇದ್ದಾವೆ. ಈಗ ಅವಕಾಶ ಇದೆ, ವಾಪಸ್ ತಗೊಳ್ತೀನಿ ಅಂದ್ರೆ ವಾಪಸ್ ಪಡಿಬೋದು, ಇಲ್ಲಾಂದರೆ ಮುಂದಿನ ಕಾರ್ಯ ಕೈಗೊಳ್ಳಿ.
ನಿಮ್ಮೂರು ಹೇಳೋದು ಮಾತಾಡ್ಕೊಂಡು ಒಂದು ಐದು ಎರಡು ನಿಮಿಷ ಮೂರು ಹೇಳೋದು ನೀವು ಯಾರೊಬ್ಬರು
ಎರಡು ಇಬ್ರು ಒಂದೇ ಊರಲ್ಲ ಸರ್?
ಹಾಂ
ಅದು ಒಂದೇ ಊರ ಒಂದೇ ಹಳ್ಳಿನ ನೋಡೋಣ ನಾವು.
ಇಬ್ರು ಒಂದೇ ಊರು.
ಸರ್, ನಮ್ಮ ಕೊಳ್ಳಿ ಹೋಬಳಿ ಯಾರು ಏನು ಕೊಟ್ಟಿಲ್ಲ, ನಮಗೆ ಬೇಕು. ಎಲ್ಲ ಸಾತ್ನೂರು ಕಳ್ಳಿ ಈ ಕಡೆಯಿಂದ ತಗೊಂಡಿದ್ದೀರಿ.
ಹಾಕಿ, ಎಲ್ಲಕ್ಕೂ ಹಾಕಿ ಅಪ್ಲಿಕೇಶನ್ ಹಾಕೊಳ್ಳಿ.
ಆ ಏಯ್, ಹಂಗೆ ಹಾಕಾಗಲ್ಲ ಸರ್.
ಮತ್ತೆ
ರೇ ಹಂಗೆ ಹಂಗೆ ಯಾರೇ ಶಬ್ದ ಮಾಡ್ಕೋ.
ಹಂಗೆ ಹಾಕಾಗಲ್ಲ.
ಅಲ್ಲಿ ಅಲ್ಲಿಂದ ಆ ಪ್ರಧಾನ ಕಾರ್ಯದರ್ಶಿಗೆ ಹಾಕ್ತಾ ಇದ್ರು ಅವರು.
ಸರ್ ಹೋಬಳಿ ಯಾರು?
ನಂಗೆ ಗೊತ್ತಾಯ್ತಿಲ್ಲೇ, ಪ್ರಧಾನ ಕಾರ್ಯದರ್ಶಿ ಚೇಂಜ್ ಆದ ತಕ್ಷಣ ಗೊತ್ತಾಯ್ತಿಲ್ಲ. ಇಲ್ಲೇ ಕೂತಿದ್ದಂಗೆ ಅವ್ರು ಬರೀತಾ ಇದ್ರು ಪ್ರಧಾನ ಕಾರ್ಯದರ್ಶಿಗೆ. ಅರ್ಥ ಆಯ್ತಾ ಅವರು?
ಇಲ್ಲ.
ಮಾತು ಮಾತು ಬೆಳೆಸ್ಕೊಂಡು ಹೋದ್ರೆ ಬೆಳ್ಕೋತಾರೆ.
ಸಿ ರಮೇಶ್ ಅವರು ಚಿಕ್ಕನಗರ ಹತ್ತಿಹಳ್ಳಿ ಒಂದೇ ಅಪ್ಲಿಕೇಶನ್ ಇದೆ, ಅದನ್ನು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಣೆ ಮಾಡ್ತಾ ಇದ್ದಾರೆ.
ನಾನೇ
ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ
ದುಡ್ಡೇ ಇಲ್ಲ, ಅದಕ್ಕೆ ಬಿಡುವೆ ಇದು ಹೇಳ್ತೀನಿ
ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಎಚ್ ಕೆ ತಮ್ಮಯ್ಯ ಬಿನ್ ಕರಿಗೌಡ ಹೊಸದೊಡ್ಡಿಯವರು ಒಂದು ನಾಮಪತ್ರ, ಅದರ ಜೊತೆಗೆ ನಾಗರಾಜು ಲಿಂಗೇಗೌಡ ಹನುಮನಹಳ್ಳಿ ಇವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಎರಡು ಅಪ್ಲಿಕೇಶನ್ ಇದ್ದಾವೆ. ಈಗ ಹೇಳಿ ಡಿಸೈಡ್ ಮಾಡಿ.
ಕೊಡಿ ಸರ್, ಆಗೋದು.
ತಮ್ಮಯ್ಯವರ ಅಪ್ಲಿಕೇಶನ್ ಒಂದೇ ಇರೋದ್ರಿಂದ ಅವಿರೋಧವಾಗಿ ಆಯ್ಕೆ ಆಯ್ಕೆಯಾಗಿದ್ದಾರೆ ಅಂತ ಘೋಷಣೆ ಮಾಡ್ತಾ ಇದ್ದೀನಿ.
ನಾನು ಅದಕ್ಕೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ಬಿಡ್ಬೇಕು ನಾನು.
ಮೂರು ಉಮೇದುವಾರರಿದ್ದಾರೆ.
ಯಾವುದು?
ಚುನಾವಣೆಗೆ ಹಾಕದಾ?
ಹಾಕಿ ಸರ್, ನಮ್ಗೆ ಬೇಕು ಅಂದ್ರೆ ಒಬ್ಬನೇ ಹಾಕಿ ನನಗೆ, ನನ್ಗೆ ಉಜ್ಜುಸ್ ಸಾಕು ನಮ್ಗೇನೀಗ.
ಚಪ್ಪಾಳೆ ಹೊಡಿರಪ್ಪ.
ಹಾಕು ಪಾಪ ನೀನು.
ಉಪಾಧ್ಯಕ್ಷರಿಗೆ ಹಾಕಿ, ಉಪಾಧ್ಯಕ್ಷರಿಗೆ ಹಾಕಪ್ಪ.
ಉಪಾಧ್ಯಕ್ಷರು ಹಾಕು.
ಇಲ್ಲಿ ಪಕ್ಕಕ್ಕೆ ಬರ ಇಲ್ಲಿ ನೀನು. ತಾಲೂಕು ಕೃಷಿಕ ಸಮಾಜಕ್ಕೆ, ತಾಲೂಕು ಕೃಷಿಕ ಸಮಾಜಕ್ಕೆ,
ನೋಡ್ರಿ, ಹೋಗಿ ಒಳಗಡೆ ಹೋಗಿ.
ಈ ದಿನ ಕೃಷಿಕ ಸಮಾಜಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತ ದೊಡ್ಡವೀರೇಗೌಡರಿಗೆ, ಅದೇ ತರ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತ ರಮೇಶ್ ಅಣ್ಣ ಅವ್ರಿಗೆ, ಅದೇ ತರ ನಮ್ಮ ಜಿಲ್ಲಾ ಸಂಯೋಜಕರಾಗಿ ಆಯ್ಕೆಯಾಗಿರುವಂತ ನಟೇಶ್ ನಟರಾಜಣ್ಣ ಅವ್ರಿಗೆ, ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಆಯ್ಕೆಯಾಗಿರುವಂತ ತಮ್ಮಣ್ಣ ಅವ್ರಿಗೆ, ಖಜಾಂಚಿಯಾಗಿ ಆಯ್ಕೆಯಾಗಿರುವಂತ ರಮೇಶ್ ಅಣ್ಣ ಅವ್ರಿಗೆ ಇವತ್ತು ಈ ದಿನ
ಬೇಡ, ಆರ ಬೇಡ, ಆರ ಬಿಡ್ರಿ ಕೆಳಗೆ.
ಎಲ್ಲಿ ಕೈ ಬಿಡೋಣ
ಆರ ಆರ ಕೆಳಗೆ ಬಿಡ್ರಿ.
ಇರ್ಲಿ. ಈ ದಿನ ನಮ್ಮ ತಾಲೂಕು ಕೃಷಿಕ ಸಮಾಜಕ್ಕೆ ಚುನಾವಣೆ ನಡೆದು ಸುಮಾರು ಎರಡು ಸಾವಿರದ ಹನ್ನೆರಡನೇ ಇಸ್ವಿಲಿ ನಡೆದಿದ್ದು. ಮಧ್ಯಂತರ ತಡೆಯಾಜ್ಞೆ ಮತ್ತೆ ಹಲವಾರು ಕಾರಣಗಳಿಂದ ನಮ್ಮ ತಾಲೂಕು ತಾಲೂಕಿನ ಆದ್ಯಂತ ಕೃಷಿಕ ಸಮಾಜಕ್ಕೆ ಯಾವುದೇ ರೈತರ ಪರವಾಗಿ ದನಿ ಎತ್ತುವಂತ ಆ ಸಮಾಜಕ್ಕೆ ಸಮಿತಿ ಇರಲಿಲ್ಲ. ಆ ಸಮಿತಿ ಇವತ್ತು ರೂಪುಗೊಂಡಿದೆ. ಆ ಸಮಿತಿ ಪ್ರಕಾರ ನನ್ನ ಈ ಹದ್ ಹದಿನೈದು ಜನ ನಿರ್ದೇಶಕರೇನಿದೆ ಅವರೆಲ್ಲ ಕೋರ್ಕೊಳ್ತಾ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಏನ್ ತಾಲೂಕಿನಲ್ಲಿ ರೈತರಿಗೆ ಆಗುವಂತ ಅನ್ಯಾಯಗಳನ್ನ ತಡೆ ಹಿಡಿದು ಅಧಿಕಾರಿಗಳಿಂದ ರೈತರಿಗೆ ಏನೇನು ಸವಲತ್ತಿದೆ ಆ ಸವಲತ್ತೆಲ್ಲ ದೊರಕ ದೊರಕಿಸ್ಕೊಡ್ಬೇಕು ಅಂತ ಕೋರ್ಕೊಳ್ತಾ ಈ ತಾಲೂಕಿನಾದ್ಯಂತ ಎಲ್ಲಾ ರೈತರು ಕಟ್ಟೆ ಕಡೆ ರೈತನಿಗೂ ಕೂಡ ಕೃಷಿ ವಿಚಾರದಲ್ಲಿ ಯಾವುದೇ ತರನ ತೊಂದರೆ ಆಗ್ಬಾರ್ದು, ಎಲ್ಲರಿಗೂ ಕೂಡ ಸಮಾನತೆ ಇರಬೇಕು. ಆ ಸಮಾನತೆ ಕಾಪಾಡ್ಕೊಂಡು ಹೋಗ್ಬೇಕಂತ ಡೈರೆಕ್ಟರ್ಗಳಲ್ಲಿ ಮತ್ತೆ ಏನ್ ಇವತ್ತು ಚುನಾಯಿತರಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ ಮತ್ತೆ ಜಿಲ್ಲಾ ಸಂಯೋಜಕರುಗಳು ಹೆಚ್ಚಿನ ರೀತಿಯಲ್ಲಿ ಮೇಲ್ಮಟ್ಟದಿಂದ ಅನುದಾನ ತಂದು ನಮ್ಮ ತಾಲೂಕಿನ ರೈತರಿಗೆ ನಾ ಅದನ್ನ ಒದಗಿಸ್ಕೊಡ್ಬೇಕಂತ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸುಮಾರಿಗೆ ನಮ್ಮ ಹೈ ಹೈಕೋರ್ಟ್ನ ಆದೇಶದಂತೆ ಈಗಿನ ಡಿಸೆಂಬರ್ ಮೂವತ್ತೊಂದರಲ್ಲಿ ಎಲೆಕ್ಷನ್ ಮಾಡಬೇಕಂತ ಆದೇಶ ಆಯಿತು. ಅದ್ರ ಪ್ರಕಾರ ಈ ಥರ ಮಾಡಿದ್ದಾರೆ. ಸುಮಾರು ಒಂದು ಹನ್ನೆರಡು ವರ್ಷಗಳಿಂದ ನಮ್ಮ ತಾಲೂಕಿನಲ್ಲಿ ಕೃಷಿಕ ಸಮಾಜ ಇರಲಿಲ್ಲ. ಯಾಕಂದರೆ ಯಾವುದೋ ಕೆಲವು ಕಾರಣಗಳಿಂದ ಹಾಂ ಖಾಲಿ ಇತ್ತು. ಅದೇನಾಗುತ್ತೆ, ಎಲ್ಲ ಸಂಘ ಸಂಸ್ಥೆ ಥರ ಕೃಷಿಕ ಸಮಾಜದಲ್ಲಿ ರೈತರ ಪರವಾಗಿ ಕೆಲವರು ಏನೇ ಅನ್ಯಾಯ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗ್ಬೋದು, ಯಾವ ಡಿಪಾರ್ಟ್ಮೆಂಟ್ ಆಗ್ಬೋದು, ಅವರಲ್ಲಿ ಸ್ವಲ್ಪ ನ್ಯೂನತೆ ಕೇಳಿರಲಿಲ್ಲ. ಅದೆಲ್ಲ ಕೇಳ್ತಿದ್ವಿ. ದೊಡ್ಡ ದೊಡ್ಡ ದಿನ ನಮ್ಮ ಮ್ಯಾಗ್ಝಿನ್ ಬರ್ತಿತ್ತು, ಪ್ರಾಬ್ಲಮ್ ಆಗ್ತಿದ್ದೋ. ಈಗ ಸೊ ಹೊಸ ಹೊಸ ಎಲ್ಲ ನಮ್ಮ ನಿರ್ದೇಶಕರೆಲ್ಲ ಬುದ್ಧಿವಂತರು, ಎಲ್ಲ ವಿಚಾರವಂತಿದ್ದಾರೆ. ಈ ತಗೊಂಡು ಏನೇ ಆಗಲಿ ರೈತರಿಗೆ ಯಾವ ಡಿಪಾರ್ಟ್ಮೆಂಟ್ ತೊಂದರೆ ಆದರೂ ಕೂಡ ನಾವು ಅದಕ್ಕೆ ಭಾಗಿಯಾಗಿ ಕಾನೂನುಬದ್ಧವಾಗಿ ಏನು ನ್ಯಾಯ ಸಿಗಬೇಕು ಸಿಗಬೇಕು ಹೋರಾಟ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ. ಇದು ನಿಮ್ಗೆ ಗೊತ್ತಿದೆ. ಏನು ನಮ್ಮ ತಾಲೂಕಲ್ಲಿ ತಾಲೂಕು ಆಫೀಸ್ ಆಗ್ಬೋದು, ಎಲ್ಲ ಆಗ್ಬೋದು, ಏನೇನು ಬಗ್ಗೆ ಒಂದೊಂದು ಪ ಸರ್ಕಾರ ಕಂಪ್ಯೂಟರ್ ಬಂದಿದೆ, ಏನೇನು ಉಚಿತ ಕೊಡ್ತಾರೆ, ಆ ರೈತರಿಗೆ ಒಂದು ಪಾಣಿ ಉಚಿತ ಕೊಡೋಕ್ಕಾಯ್ತಲ್ಲ. ಸರ್ಕಾರ ಆದೇಶ ಇದ್ದರೂ ಕೂಡ ಹೊಸ ಕೊಡ್ಬೇಕು, ಕೊಡ್ತಾ ಇಲ್ಲ. ಮತ್ತು ಇದು ಅನೇಕ ತೊಂದರೆಗಳಿವೆ. ದಿನ ನಾವು ಕಂಪ್ಯೂಟರ್ ಬಂದು ಎಲ್ಲ ಮನೆ ಮಕ್ಕಳಿಗೆ ಇವತ್ತು ಕೆಲಸ ಆಯ್ತಾದ್ರು ಕೂಡ ರೈತ ಒಂದು ಪಾಣಿಗೆ ಖಾತೆ ಮಾಡಿಸ್ಬೇಕಾದ್ರೆ ನಿಮ್ಗೆ ಗೊತ್ತಿದೆ, ತಾಲೂಕಿನಲ್ಲಿ ಬೆಳಗ್ಗೆ ಕಾಯ್ತಾರೆ, ತಿಂಗಳಗಟ್ಟಲೆ ಅಲಿಸ್ತಾ ಇದ್ದಾರೆ. ಮತ್ತು ಒಂದು ರೆವಿನ್ಯೂ ಅಧಿಕಾರಿಗಳು ಮಾಡೋದು ಒಂದು ಒಂದು ತಪ್ಪಿನಿಂದ ಈ ಕೋರ್ಟ್ನಲ್ಲಿ ಹತ್ತಾರು ಸಾವಿರ ಕೇಸ್ ಪಣಿಗಳಿವೆ. ಆದರೆ ಸರ್ಕಾರದ ಆದೇಶ ಆದರೂ ಕೂಡ ರೆವಿನ್ಯೂ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಕ್ರಿಮಿನಲ್ ಕೇಸ್ ಹಾಕಬೇಕಂತ ಹೇಳಿದ್ರು ಕೂಡ ಅಧಿಕಾರಿಗಳು ಸೇರ್ಕೊಂಡು ಯಾರ ಮೇಲೂ ಆಗ್ತಾ ಇಲ್ಲ. ಇದರಿಂದ ಲಕ್ಷಾಂತರ ಕೇಸು ಎ ಸಿ ರಾಮನಗರದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಅವರು ಎಸ್ ಎಸ್ ವಜಾ ಮಾಡಿದ್ದಾರೆ. ಆದರೆ ತಪ್ಪು ಮಾಡಿದ್ರೆ ಶಿಕ್ಷೆ ಮಾಡೋಕ್ಕೆ ಇಲ್ಲಿವರೆಗೂ ಆರ್ಡರ್ ಮಾಡಿಲ್ಲ. ಇದ್ರ ಬಗ್ಗೆ ನಾವು ತಾಲೂಕಿನ ಕೃಷಿಕ ಸಮಾಜ ಆಗ್ಬೋದು, ಎಲ್ಲ ಆಗ್ಬೋದು, ಕೈಕೋರ್ಟ್ ಆಗ್ಬೋದು, ಪ್ರತಿಭಟನೆ ಬರ್ತು. ಇವತ್ತು ತಪ್ಪು ಮಾಡಿದವ್ರಿಗೆ, ರೈತರಿಗೆ ತಪ್ಪು ಮಾಡಿದವ್ರಿಗೆ, ರೈತರ ಎಕರೆ ಪಾಣಿ ಮಾಡಿ ಕೋರ್ಟು ಕಚೇರಿ ಅಲ್ಲಿ ಮಾಡಿದವ್ರಿಗೆ ಒಂದು ಶಿಕ್ಷೆ ಮಾಡುವಂಥ ಹೋರಾಟ ಮಾಡ್ತೀವಿ. ಮತ್ತು ರೈತರಿಗೆ ಸರ್ಕಾರದಿಂದ ಏನೇನು ಸವಲತ್ತು ಬರಬೇಕು ಎಲ್ಲರೂ ಕೂಡ ಅವರ ಮನೆ ಬಾಗಿಲಿಗೆ ಯಾವುದೇ ಒಂದು ಮಧ್ಯವರ್ತಿ ಆಗೋದಿಲ್ಲದಂಗೆ ಶಿಕ್ಷಕ್ಕೆ ಅವಶ್ಯ ಅವಶ್ಯ ಮಾಡ್ತೀವಿ. ಮತ್ತು ಅವರ ಕೃಷಿಗೆ ಏನು ಅನುಕೂಲ ಆಗಬೇಕು, ಯಾವ ಥರ ಆಗಬೇಕು, ಸರ್ಕಾರದ ಏನು ಬರಬೇಕಾಗ್ತದೆ ಅನ್ನೋದನ್ನ ಸರ್ಕಾರದ ಗಮನಕ್ಕೆ ನಾವು ಮಾಹಿತಿನ ಕಳಿಸಿ ಸಾಧ್ಯವಾದಷ್ಟು ಮಟ್ಟಿಗೆ ಸರ್ಕಾರದ ಪರಿಹಾರ ಮಾಡೋಕ್ಕೆ ಪ್ರಯತ್ನಿಸ್ತೀವಿ.
ಈ ತಾಲೂಕಿನ ಕೃಷಿ ಸಮಾಜ ಉಪಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸ್ತೀನಿ ನಾನು. ಎಲ್ಲ ನಮ್ಮ ಡೈರೆಕ್ಟರ್ಗಳು ಇದೆಲ್ಲ ಸೇರಿ ನನ್ನ ಕೈಲಾದ ಸಹಾಯ ಮಾಡಿ ರೈತರಿಗೆಲ್ಲ ಅನುಕೂಲ ಮಾಡುವ ಇಡೀ ತಾಲೂಕಿನ ಅಂದ್ಬಿಟ್ಟು ಎರಡು ಮಾತು ಹೇಳ್ತೀನಿ.
ನಮ್ಮ ತಾಲೂಕು ಕೃಷಿ ಸಮಾಜದಲ್ಲಿ ಸಿಬ್ಬಂದಿ ಕೊರತೆ ಇರೋ ದೇಶದಿಂದ ನಮ್ಮ ರೈತರಿಗೆ ಸರಿಯಾದ ಸೌಲಭ್ಯಗಳು ಸಲ್ಲಿಸಲ್ಲ, ಎಲ್ಲ ವ್ಯವಸ್ಥೆನೂ ಹದಗೆಟ್ಟೋಗಿರೋ ದೇಶದಿಂದ ಸರ್ಕಾರಕ್ಕೆ ನಾವು ಒಂದು ಮನವಿ ಮಾಡ್ಕೋತೀವಿ, ಸರಿಯಾದ ಸಿಬ್ಬಂದಿ ಹಾಕಿ ನಮ್ಮ ರೈತರ ವ್ಯವಸ್ಥೆನ ಸರಿಪಡಿಸ್ಕೊಡಿ ಅಂತ ಕೇಳ್ಕೊತೀವಿ.
ನನ್ನನ್ನು ಜಿಲ್ಲಾ ಸಮಿತಿ ಸದಸ್ಯನಾಗಿ ಆಯ್ಕೆ ಮಾಡಿದಂಥ ನಮ್ಮ ಎಲ್ಲ ಸಮಿತಿಗೆ ನಮಸ್ಕರಿಸ್ತಾ ಒಂದೇ ನಮಸ್ತಾ, ನಾನು ಕಾಯ ವಾಚ ಮನಸ ಪೂರ್ತಿಯಾಗಿ ಸಂಪೂರ್ಣ ರೈತರ ಪರ ಕೆಲಸ ಮಾಡಲು ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ದಯಮಾಡಿ ನನಗೆ ಇವತ್ತು ಜಿಲ್ಲಾ ಸಮಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡೋದಕ್ಕೆ ನಿಮಗೆಲ್ಲ ವಂದಿಸ್ತಾ ನನಗೆ ಮಾತು.
ನನ್ನ ಹೆಸರು ಎಚ್ ಕೆ ತಮ್ಮಯ್ಯ ಅಂತ. ಎಲ್ಲ ಕಾ ಕೃಷಿ ಕೃಷಿಕ ಸಮ ಕೃಷಿಕ ಸಮಾಜದ ಪದಾಧಿಕಾರಿಗಳು ಹದಿನಾಲ್ಕು ಜನಕ್ಕೂ ಪ್ರಧಾನ ಕ ನನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿರ್ತಕ್ಕಂಥ ಎಲ್ಲರಿಗೂ ಅಭಿನಂದಿಸುತ್ತಾ, ಮತ್ತು ನನ್ನ ಅಭಿಪ್ರಾಯ ಏನಂದರೆ ಎಂಬತ್ತೈದು ಪರ್ಸೆಂಟ್ ಇದ್ದಂಥ ರೈತರು ಇಪ್ಪತ್ತೈದು ಪರ್ಸೆಂಟಿಗೆ ಬಂದ್ಬಿಟ್ಟಿದ್ದಾರೆ.
ಪ್ರಧಾನ ಕಾರ್ಯದರ್ಶಿ.
ಅವರಿಗೆ ನಾವು ಮೂಲಭೂತ ಸೌಕರ್ಯ ಒದಗಿಸಲು ಅದೊಂದು ಎಲ್ಲ ಡ ನಿರ್ದೇಶಕರುಗಳು ಒಳಗೊಂಡು ಮಾಡಬೇಕು ಅಂತ ನಮ್ಮದೊಂದು ಚಿಂತನೆ ಇದೆ. ಅದು ಅಷ್ಟೇ.
ನಮ್ಮ ಕನಕಪುರ ತಾಲೂಕಿನಲ್ಲಿ ಹನ್ನೆರಡು ವರ್ಷದಿಂದ ನ್ಯಾಯಾಲಯದ ತಡೆಯಾಜ್ಞೆ ಇದ್ದಿದ್ದರಿಂದ
ಇರೋಣ ಒಂದು ನಿಮಿಷ. ಅಣ್ಣ, ಸನ್ಮಾನ ಅದಕ್ಕೆ ನಮ್ಮ ಡೈರೆಕ್ಟರ್ಗೆ. ಹಾಂ, ಅಣ್ಣ ಮಾತಾಡೋಣ ಮಾತಾಡೋಣ.
ಕೃಷಿ ಸಮಾಜದ ಒಂದು ಕಾರ್ಯಕ್ರಮ ಇರಲಿಲ್ಲ, ಸಮಿತಿ ರಚನೆ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಈ ವರ್ಷ ಹೊಸ ವರ್ಷದಲ್ಲಿ ಇಪ್ಪತ್ತೈದನೇ ಸಾಲಿನಲ್ಲಿ ನಮಗೆ ಇಪ್ಪತ್ತೈದರಿಂದ ಮೂವತ್ತನೇ ವರ್ಷದವರೆಗೂ ಐದು ವರ್ಷದ ಅವಧಿಗೆ ಕೃಷಿ ಸಮಾಜದ ಒಂದು ಸಮಿತಿ ರಚನೆಯಾಗಿದೆ.
ಬಾರಣ್ಣ.
ರಚನೆಗೆ ಈಗಾಗಲೇ ಪದಾಧಿಕಾರಿಗಳು ಇದೆ. ನಮ್ಮ ಉದ್ದೇಶ ಏನು ಅಂದರೆ, ಬೈಲಾ ಪ್ರಕಾರ ಪ್ರತಿಯೊಂದು ಇಲಾಖೆಯು ಇದಕ್ಕೆ ಒಳಗೊಂಡಿದೆ. ಆ ಇಲಾಖೆಯಲ್ಲಿ ಆಗ್ತಕ್ಕಂಥ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನ ರೈತರಿಗೆ ತಲುಪಿಸುವ ಬಗ್ಗೆ ಪ್ರತಿಯೊಬ್ಬರು ಕಾರ್ಯಕ್ರಮ ರೂಪಿಸಿ ಇದನ್ನು ಸರ್ಕಾರಕ್ಕೆ ಇನ್ನೂ ಏನು ನಮ್ಮ ಯಾವ್ಯಾವ ಸ್ಥಳದಲ್ಲಿ ಯಾವ್ಯಾವ ರೀತಿಯ ಬೆಳೆ, ಯಾವ್ಯಾವ ರೀತಿ ಅನುಕೂಲತೆ, ಏನು ಯಾವ ರೀತಿ ಹೆಚ್ಚಿಗೆ ಸೌಲಭ್ಯ ಆಗಬೇಕು, ಮತ್ತು ಆನೆ ಹಾವಳಿ, ಮತ್ತು ಇದು ಪ್ರಕೃತಿಯ ಒಂದು ನಮಗೆ ತೊಂದರೆ ಕೊಡ್ತಾ ಇರುವಂಥ ರೈತರಿಗೆ ಅದ್ರ ಬಗ್ಗೆ ಪರಿಹಾರ, ಇವೆಲ್ಲವ ಬಗ್ಗೆ ಹೆಚ್ಚಿನ ಸೌಲಭ್ಯ ನಮ್ಮ ರೈತರಿಗೆ ಬರಬೇಕಾದಿದೆ. ಅದ್ರ ಬಗ್ಗೆ ನಾವು ಹೆಚ್ಚಿನ ಹೊಸ ಮಾದರಿಯಲ್ಲಿ ರೈತ ಬೇಸಾಯ ಮಾಡೋಕ್ಕೆ ಅನುಕೂಲತೆ ತೋರಿಸಬೇಕಾಗಿದೆ. ಇದ್ರ ಬಗ್ಗೆ ನಮ್ಮ ಸಮಿತಿಯಲ್ಲಿ ಚರ್ಚಿಸಿ ಹಲವಾರು ಸೌಲಭ್ಯಗಳನ್ನು ಸರ್ಕಾರದಿಂದ ನಮಗೆ ಸರಬರಾಜಾಗೋಕ್ಕೆ ಮತ್ತು ಸಿಬ್ಬಂದಿನ ನೇಮಿಸೋಕ್ಕೆ ಮತ್ತು ನಮ್ಮ ಕಾರ್ಯಕ್ರಮ ಸರಿಯಾಗಿ ಎಲ್ಲ ಇಲಾಖೆಗಳನ್ನ ಪ್ರತಿ ಮಾಯೆ ಅಲ್ಲಿ ಏನು ನಡೀತದೆ ಅಂತ ಪ್ರೋಗ್ರೆಸ್ ರಿಪೋರ್ಟ್, ಆ ರಿಪೋರ್ಟ್ಸ್ನೆಲ್ಲ ಈ ಬಂದು ನಮ್ಮ ಸಮಿತಿಗೆ ಮಂಡಿಸಬೇಕು. ನಾವು ಆ ಪ್ರೋಗ್ರೆಸ್ ರಿಪೋರ್ಟು ಮತ್ತು ಕಾರ್ಯಕ್ರಮ ಏನೇನಿದೆ ಆ ಕಾರ್ಯಕ್ರಮಗಳನ್ನ ಎಲ್ಲ ನಮ್ಗೆ ಒದಗಿಸಿದ್ರೆ ನಾವು ಆ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಕೆಲವಾರು ಇಲಾಖೆಗಳಲ್ಲಿ ನಡಿಬಾರ್ದಂಥ ಅನ್ಯಾಯಗಳು ನಡೀತವೆ ಅಂಥವನ್ನೆಲ್ಲ ತಿಳಿದು ಇವತ್ತು ಸರ್ಕಾರದಲ್ಲಿ ಕಾನೂನಿದೆ. ಈ ಇಲಾಖೆ ನಮ್ಮ ಹಿರೀಕರು ಯಾರು ಮರಣ ಹೊಂದಿದ್ರೆ ಅದಕ್ಕೆ ಡೆತ್ ಸರ್ಟಿಫಿಕೇಟ್ನ ಕೋರ್ಟಿಂದ ತರಬಾರ್ದು, ಪಂಚನಾಮೆ ಮಾಡಬೇಕು. ಆ ಪಂಚನಾಮೆ ಮುಖಾಂತರ ಅವ್ರ ಖಾತೆ ಮಾಡ್ಕೊಳ್ಬೇಕು, ಅವ್ರ ವಂಶಕರಿಗೆ ಇರಬೇಕು ಅಂತ ಅಂದ್ರೂ ಖಾತೆ ಆಗ್ತಾ ಇಲ್ಲ. ಅದಕ್ಕೆ ಕೋರ್ಟಿಂದ ತನ್ನಿ ಆ ತನ್ನಿ ಅಂತ ಹೇಳಿದ್ರೆ ಉದಾಹರಣೆಗಳಿಗೆ ನಾನು ಈಗಾಗಲೇ ಎ ಸಿ ಹತ್ರ ಮಾತಾಡಿ ಅಂಥ ಕಾರ್ಯಕ್ರಮಗಳನ್ನ ಎಷ್ಟೋ ಯಾವುದೇ ಡೆತ್ ಸರ್ಟಿಫಿಕೇಟ್ ಇಲ್ಲದೆ ಎಂಡಾರ್ಸ್ಮೆಂಟ್ ಮೇಲೆ ಖಾತೆ ಮಾಡಿಸ್ಕೊಡ್ತೀವಿ. ಇಂಥ ಕಾರ್ಯಕ್ರಮಗಳು ಸರ್ಕಾರದ ಕಾನೂನುಗಳು ಪ್ರತಿಯೊಬ್ಬ ರೈತನಿಗೂ ಗೊತ್ತಾಗಿ ರೈತ ಆ ಆಸ್ತಿಯ ಮೇಲೆ ಏನು ಹಕ್ಕಿದೆ ಅನ್ನೋದನ್ನ ತೋರಿಸ್ಕೊಳ್ಳೋಕ್ಕಾಗಿ ಹಲವಾರು ಇವೆ. ಆ ಇದು ಎಲ್ಲವನ್ನೂ ಈ ಸಮಯದಲ್ಲಿ ಹೇಳೋಕ್ಕಾಗಲ್ಲ. ಕಾಲ ಕಾಲಕ್ಕೆ ಸಭೆ ಸೇರಿದಾಗ ಚರ್ಚಿಸಿ ನಾನು ಹಲವಾರು ಅವರು ಸಹ ಎಲ್ಲ ಪದಾಧಿಕಾರಿಗಳು ಸಹಕರಿಸಿದ್ರೆ ಆ ಇಲಾಖೆಯಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ರೂಪಿಸೋಕ್ಕೆ ಮತ್ತು ಎಲ್ಲಿ ಅನ್ಯಾಯ ನಡೀತಿದೆ ಅದ್ರ ಬಗ್ಗೆ ಧ್ವನಿ ಎತ್ತಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಟ್ರೆ ನಾನು ಅದ್ರ ಬಗ್ಗೆ ಹೋರಾಡಕ್ಕೆ ನಾನು ಸಿದ್ಧವಾಗಿದ್ದೇನೆ. ಆದ್ದರಿಂದ ನಾವು ಈಗಾಗಲೇ ವಯಸ್ಸುಗಳು ಎಪ್ಪತ್ತೈದು ವರ್ಷ ತುಂಬಿದ್ರು ನಾವು ಈ ರೈತರಿಗಾಗ್ತಾ ಇರೋ ಅನ್ಯಾಯ ಪ್ರತಿಯೊಬ್ಬ ಮಾನವ ಶ್ರೀಮಂತನಿಂದ ಹಿಡಿದು ಬಡವನವರೆಗೂ ಅನ್ನನೇ ತಿನ್ನಬೇಕು. ಆದರೆ ವಜ್ರ ವೈಡೂರ್ಯ ಇಟ್ಕೊಂಡಿರುವಂಥ ಸೌಲಭ್ಯ ನಮಗಿಲ್ಲ, ರಾಜಕಾರಣಿಗಳಿಗಿರುವಂಥ ಅನುಕೂಲತೆ ನಮಗೆ ರೈತನಿಗಿಲ್ಲ, ಪ್ರತಿಯೊಬ್ಬನಿಗೂ ಅನ್ನ ಕೊಡುವಂಥ ರೈತನಿಗೆ ಗೌರವ ಇಲ್ಲ. ಇದಕ್ಕಾಗಿ ನಾವು ಹೋರಾಡಬೇಕು. ನಮ್ಮ ರೈತರು ಸುಧಾ ಎಚ್ಚರಿಸ್ಕೋಬೇಕು, ರೈತರು ಬುದ್ಧಿವಂತರಾಗಬೇಕು, ಹಲವಾರು ಕಾನೂನು ಕಾಪಾಡ ತಿಳ್ಕೋಬೇಕು. ಇಂಥವಕ್ಕೆಲ್ಲ ಬಗ್ಗೆ ನಮ್ಮ ಕೃಷಿ ಸಮಾಜ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ನನ್ನ ಪದಾಧಿಕಾರಿಗಳು ಮತ್ತು ನಮ್ಮ ನಿರ್ದೇಶಕರುಗಳಲ್ಲಿ ಕೋರ್ತಾ ನಾನು ಈ ಸಮಯದಲ್ಲಿ ನನ್ನನ್ನು ಒಬ್ಬ ನಿರ್ದೇಶಕರಾಗಿ ಮಾಡಿಕೊಂಡಿದ್ದರಿಂದ ಅವ್ರಿಗೆಲ್ಲರಿಗೂ ಅಭಿನಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಬನ್ನಿ.
ಮಾತಾಡ್ರಿ.
ಬರೋಣ,
ನಿರ್ದೇಶಕರು ಮತ್ತು ಪದಾಧಿಕಾರಿಗಳ ಆಯ್ಕೆ ಆಯಿತು.
ಬನ್ನಿ ಅಣ್ಣ, ಬನ್ನಿ ಅಣ್ಣ,
ಬನ್ನಿ ಬಾ Nandana,
ಅದು ಸಂತೋಷ.
ಬಾರಣ್ಣ.
ಸುಮಾರು ದಿವಸದಿಂದ ನಿಂತೋಗಿದ್ದಂಥ ಈ ಕೃಷಿ ಸಮಾಜದ ಚುನಾವಣೆ ಇವತ್ತು ಅಸ್ತಿತ್ವಕ್ಕೆ ಬಂತು.
ಬನ್ನಿ, ಈಕೊಳ್ಳಿ ಈಕೊಳ್ಳಿ.
ಯಾಕೆ ತೆಗೆದಾಕ್ತಾರೆ? ಫೋಟೋ ಬೀಳ್ತಿದೆ ಯಾಕೆ? ಏಯ್, ಫೋಟೋ ತೆಗಿತಾರೆ ಟಿ ವಿನಲ್ಲಿ.
ಅದರಿಂದ ಈಗ ನಾವು ಕೇಳ್ಕೊಳ್ಳೋದೇನು ಅಂದರೆ, ನಮ್ಮ ಈಗ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದು ನಿರ್ದೇಶಕರುಗಳೆಲ್ಲರೂ ಸೇರಿ ಉದ್ದೇಶ ಏನು, ಬಂದೇ ಬರೀ ಮೀಟಿಂಗ್ ಸೇರ್ಬಿಟ್ಟು ಸೇರ್ಬಿಟ್ಟು ಎದ್ದು ಹೋಗೋದಲ್ಲ. ಅಲ್ಲಿ ಒಂದು ರೈತರ ಅನಿಸಿಕೆಗಳು ಏನಿದ್ದದು ಮತ್ತು ಅದನ್ನು ಅರ್ಥ ಮಾಡ್ಕೋಬೇಕು ಜನಗಳು, ಮತ್ತು ನಮ್ಮ ಸಮಿತಿಯವರು ಅರ್ಥ ಮಾಡ್ಕೊಂಡು ಆ ಜನಗಳಿಗೆ, ರೈತರಿಗೆ ಸ್ಪಂದಿಸುವಂಥ ಕೆಲಸಗಳಿಗೆ ಓಡಾಡ್ಬೇಕು. ಒಂದೊಂದು ಕೆಲವು ಕೆಲಸಗಳು ಸುಮ್ಮನೆ ಹಾಗೆ ಬಾಯಿನಲ್ಲಿ ಆಯಿತು ಮಾಡ್ತೀವಿ ಹೋಗಿ ಅಂತಲೇ ಯಾರೂ ಮಾಡೋಕ್ಕೆ ಬರೋದಿಲ್ಲ. ಸುಮ್ಮನೆ ಅದು ಅಲ್ಲೇ ಅಲ್ದಾಟ, ಇಲ್ಲಿ ಈ ಕಡೆಯಿಂದ ಆ ಕಡೆಗೆ, ಅವರ ಈಗ ಹೇಳೋರೆ ಈಗ ಹೇಳೋರೆ, ಒಬ್ಬೊಬ್ಬರು ಏನು ಅಧಿಕಾರಿಗಳು ಒಂದೊಂದು ಡೈರೆಕ್ಷನ್ ಕೊಡ್ತಾ ಇದ್ದಾರೆ. ಅದೆಲ್ಲ ತಪ್ಪಬೇಕು. ಅದಕ್ಕೆ ನಮ್ಮ ಈಗ ಆಯ್ಕೆ ಆಗಿರೋಂಥವ್ರು ನಿರ್ದೇಶಕರ ಸಹಕಾರದಿಂದ ಪೂರ್ತಿ ಜವಾಬ್ದಾರಿಯನ್ನು ತಗೊಂಡು ಅದನ್ನು ಪೂರೈಸಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಏನೇ ಇದ್ರೆ ಮರೆತ್ಬಿಟ್ಟು ಒಂದು ಮನಸ್ಸಿಂದ ದಯವಿಟ್ಟು ಅದನ್ನು ಈ ತಾಲೂಕಿನಲ್ಲಿ ಏನಿದೆ ಗೊತ್ತು, ನಮ್ಮ ನಾಲೆಜು ಚೆನ್ನಾಗಿರ್ತದೆ. ಏನು ನಡೀತಾ ಇದೆ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಏನು ಇದು ಇದ್ದರೂ ಕೂಡ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ನಮ್ಮ ರೈತರಿಗೆ ಏನು ತೊಂದರೆ ಆಗಿದೆ, ಇದೆಲ್ಲ ಗುರುತಿಸಿ ಆದ ವರ್ಷ ಸರಿಪಡಿಸ್ಕೊಳ್ಳೋಕ್ಕೆ ಒಗ್ಗಟ್ಟಿಂದ ಪ್ರಯತ್ನ ಪಡುವ ಅಂತ ಹೇಳಿ ತಮ್ಮ ಎಲ್ಲ ಸಹಕಾರವನ್ನು ಕೇಳಿಕೊಂಡು ನನ್ನ ಅವಿರೋಧ ಆಯ್ಕೆ ಮಾಡೋದಕ್ಕೆಲ್ಲರೂ ವಂದಿಸಿ ಮತ್ತೊಮ್ಮೆ ನನ್ನ ಭಾಷಣ.
ಹಾಕಿ ಸರ್, ಕೊಡಿ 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 ಕೊಡಿ. ಹಾಂ, ಉಪಾಧ್ಯಕ್ಷರು ಕೊಡಿ ಈಗ, ಬನ್ನಿ ಈ ಕಡೆ.
ಉಪಾಧ್ಯಕ್ಷರು ಹೇಳಿ ಸರ್, ನೀವು ಉಪಾಧ್ಯಕ್ಷರಿಂದ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹಾಕಿ, ಒಬ್ಬೊಬ್ರಿಗೆ ಹೇಳ್ಬಿಟ್ಟು ಹಾಕಿ.
ಹಾಕಿ ಹಾಕಿ ಹಾಕಿ.
ಅಧ್ಯಕ್ಷ ಕುತ್ಕೊಳ್ಳಿ, ಎಲ್ಲ ನೀವು ಕುತ್ಕೋಬೇಕು. ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ,
ಈ ಕಡೆ ನೋಡಿ ನೀವು ಈಗ.
ಎಲ್ಲರೂ
ಸ್ವಲ್ಪ ಈ ಕಡೆ ನೋಡಿ.
ಖಜಾಂಚಿ
ನೀವು ಹೋಗೋಣ ಆ ಕಡೆ.
ನಾಗರಾಜ್ ಅವರೇ, ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಮೂರು ಜಿಲ್ಲೆ ಹದಿನಾರು ಹದಿನಾರಲ್ಲ ಜಿಲ್ಲೆಗೆ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ ಸರ್, ಒಂದ್ ನಿಮಿಷ ರೀ.
ಆಗ ದೊಡ್ಡ ಕಾಂಗ್ರೆಸ್.
ಹಾ
ಬನ್ನಿ ಸರ್.
ಬೇಡ, ಒಂದ್ ನಿಮಿಷ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ.
ಬರ್ತಾರೆ ಬರ್ತಾರೆ ಬರ್ತಾರೆ. ಮೇಡಮ್ ಅವ್ರ ಕೈಲಿ ಹಾಕ್ಸಿ. ಎಡಿ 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 ಕೈಲಿ ಹಾಕ್ಸಿ ಸರ್ ಅವ್ರಿಗೆ.
ಇಲ್ಲ, ಹೊರಗಡೆ
ಎಡಿ ಹಾಕಿಸಿ ಸರ್.
ಬರ್ತಾರೆ, ಬಂದ ಬರ್ತಾರೆ ಬರ್ತಾರೆ.
ಹೇಳಿ ಕರೆಸಿ ಮೇಡಮ್ ಅವರೇ.
ಇಲ್ಲ, ಅವರೇ ಹಾಕ್ಲಿ ಬಿಡ್ರಿ.
ಇಲ್ಲ, ಎಡಿ ಎಡಿ ಬರಲಿ, ಎಡಿ ಎಡಿ ಅವರು ಅವರೇ ಎಡಿ ಬರಲಿ.
ಹೇಳಿ ಇರ್ಲಿ ಅಣ್ಣ. ಇನ್ಯಾರಿದ್ದಾರೋ? ಆರ ಆರ ಸರಿ ಮಾಡಿ. ಇದು ಅಂತ ಬುಟ್ಟೆ ಬಿಟ್ರೆ ಹೆಂಗ? ನಾಗರಣ್ಣ ನೀವು ನೋಡಿರಿ ಹೆಂಗೆ?
ಆಯ್ತು.
ಯಾವಾಗ ಹಾಕಿದ್ರೆ?
ಹಾಕಿ ಹಾಕಿ.
ಇದೇ ಹಾಕಿದ್ರೆ? ನಾವೇ ಹಾಕೊಂಡ್ಬಂದ್ಯಾ? ದಿನ ಅಧ್ಯಕ್ಷರು ಹಾಕ್ತಾರೆ ಇದು.
ಹಾ ಮೇಡಮ್ ಅವರೇ ಬನ್ನಿ ನೀವು.
ಉಪಾಧ್ಯಕ್ಷರೇ ರೇ ಕುಮಾರನ ಒಂದು ಹಾಕ್ರೆ.
ಸ್ವೀಟ್ ಕೊಡ್ರಿ ಎಲ್ಲರೂ.
ಸೆಕ್ರೆಟರಿ ಬ್ಯಾಕ್ ಬನ್ರಿ.
ಹೆಚ್ಚಿಗೆ ಓಡಾಡಿದ್ರು ಅವರು.
ನಮಸ್ಕಾರ, ನನ್ನ ಹೆಸರು ರಾಧಾಕೃಷ್ಣ ಅಂತೇಳಿ, ಸಹಾಯಕ ಕೃಷಿ ನಿರ್ದೇಶಕರು ಕನಕಪುರ. ಆ, ಕರ್ನಾಟಕ ಪ್ರದೇಶ ಕೃಷಿ ಸಮಾಜದ ಆ, ಚುನಾವಣಾ ಭಾಗವಾಗಿ ಕನಕಪುರ ತಾಲೂಕು ಕೃಷಿಕ ಸಮಾಜ ಪದ ಕಾರ್ಯಕಾರಿ ಸಮಿತಿ ಅಧ್ಯ ಚುನಾವಣೆಯನ್ನು ದಿನಾಂಕ ಹದಿನೈದು ಹನ್ನೆರಡಕ್ಕೆ ಹಮ್ಮಿಕೊಳ್ಳಲಾಗಿತ್ತು. ಅದರ ಪ್ರಕಾರ ನಮಗೆ ಹದಿನಾರು ಜನ ಕಾರ್ಯಕಾರಿ ಸಮಿತಿಗೆ ಉಮೇದುವಾರಿಕೆಯನ್ನು ಸಲ್ಲಿಸಿದರು. ಅದರಲ್ಲಿ ಒಬ್ಬರು ವಾಪಸ್ ತಗೊಂಡು ಇನ್ನು ಹದಿನೈದು ಜನ ಕಣದಲ್ಲಿದ್ದರು. ಹದಿನೈದು ಜನ ಬೋರ್ಡ್ ಆಗಿರೋದ್ರಿಂದ ಆ, ಈ ಹದಿನೈದು ಜನರ ಅವಿರೋಧವಾಗಿ ಆಯ್ಕೆ ಮಾಡಲಾಗಿತ್ತು. ಈ ಹದಿನೈದು ಜನರಲ್ಲಿ ಆ, ಒಂದು ಪದಾಧಿಕಾರಿಗಳ ಚುನಾವಣೆಯನ್ನು ಇವತ್ತು ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರಂದು ಸಹಾಯಕ ಕೃಷಿ ಕೃಷಿ ನಿಧಿ ಕನಕಪುರವರ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಆ, ನಾವು ಈ ಪದಾಧಿಕಾರಿಗಳಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಮತ್ತು ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಚುನಾವಣೆಯನ್ನು ಆ, ನಡೆಸಿದ್ದೀವಿ. ಹಾಗೆ ಇವತ್ತು ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ದೊಡ್ಡವೀರೇಗೌಡರು ಮತ್ತು ವೀರಭದ್ರೇಗೌಡ ಬಿನ್ ವೀರಭದ್ರೇಗೌಡ ಇವರು ಅಧ್ಯಕ್ಷ ಸ್ಥಾನಕ್ಕೆ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಮೇಶ್ ಬಿನ್ ಕರಿಗೌಡರವರು ಆ, ಆಯ್ಕೆಯಾಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಎಚ್ ಕೆ ತಮ್ಮಯ್ಯ ಬಿನ್ ಕರಿಗೌಡರು ಆಯ್ಕೆಯಾಗಿದ್ದಾರೆ. ಖಜಾಂಚಿ ಸ್ಥಾನಕ್ಕೆ ಸಿ ರಮೇಶ್ ಬಿನ್ ಚಿಕ್ಕಹೊನ್ನೇಗೌಡರವರು ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ H S Nataraju bin H K ಸಿದ್ದೇಗೌಡರು ಇವರು ಆಯ್ಕೆಯಾಗಿದ್ದಾರೆ ಅಂತೇಳಿ ಘೋಷಣೆ ಮಾಡ್ತಾ ಇದ್ದೀನಿ.